ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಅಕ್ಟೋಬರ್ 1. ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ಎರಡು ಹಂತದ ಭದ್ರತೆ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ರವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಡಿಸಿಪಿಗಳಾದ ಮುತ್ತುರಾಜ್, ಜಾಹ್ನವಿ, ಎಸಿಪಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರೋ ಹಾಗೆ ದಸರಾ ಮಹೋತ್ಸವ mysuru ಸಿಟಿಯಲ್ಲಿ ಅಕ್ಟೋಬರ್ 3ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೂ ಇರುತ್ತೆ. ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಾವು ಇದನ್ನು ಎರಡು ಹಂತವಾಗಿ ಮಾಡ್ಕೊಂಡಿದ್ದೀವಿ, first phase and second phase ಅಂತ ಹೇಳಿ. ಫಸ್ಟ್ ಫೇಸಿಗೆ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ, ನಮ್ಮ ಸಿಟಿಲಿ ಸುಮಾರು 45 ಪ್ಲೇಸಸಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಆಹಾರ ಮೇಳ ಇರ್ಬೋದು, ರೈತ ದಸರಾ ಇರ್ಬೋದು, ಬುಕ್ ಫೇರ್ ಇರ್ಬೋದು, ಮತ್ತು ಪ್ಯಾಲೇಸಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮ, ಇದೆಲ್ಲ ಫಸ್ಟ್ ಫೇಸಲ್ಲಿ ನಮಗೆ 11 ಜನ SPs, ಅಂದರೆ SP ಮತ್ತು ಅಡಿಷನಲ್ SP ಸೇರಿಬಿಟ್ಟು 11 ಜನ ಇರ್ತಾರೆ. ACPs 19 ಜನ, PSIs, ASIs, head constables ಎಲ್ಲನೂ ಸೇರಿ ಸುಮಾರು 2925 ಸಿಬ್ಬಂದಿ ಮತ್ತು ಆಫೀಸರ್ಸು ಫಸ್ಟ್ ಫೇಸಲ್ಲಿ ನಮಗೆ ಬಂದೋಬಸ್ತಲ್ಲಿ ಇರ್ತಾರೆ. ಸೆಕೆಂಡ್ ಫೇಸು ನಾವು 9ನೇ ತಾರೀಕಿಂದ ಇಟ್ಕೊಂಡಿದ್ದೀವಿ. ಮೇನ್ಲಿ ಸೆಕೆಂಡ್ ಫೇಸಲ್ಲಿ ಪ್ಯಾಲೇಸಲ್ಲಿ ನಡೆಯುವ ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದಲ್ಲಿ ನಡೆಯುವ ಪಂಜಿನ ಕವಾಯತು ಎರಡು. ಆ ಹಂತಕ್ಕೆ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ. ಅದರಲ್ಲಿ ಇಬ್ಬರು DIG rank officers ಇದ್ದಾರೆ, ಅಡಿಷನಲ್ SPs, SPs ಏನು ಮೊದಲನೇ ಹಂತದಲ್ಲಿ ಬಂದಿರ್ತಾರೆ ಅವರೆಲ್ಲರೂ ಸೇರಿ ಸುಮಾರು 4928 ಜನ ಈ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಆಫೀಸರ್ಸ್ ಇರ್ತಾರೆ. ಅಪಾರ್ಟ್ ಫ್ರಮ್ ಸಿಟಿಲಿ ಪೊಲೀಸ್ ಬಂದೋಬಸ್ತ್ ಎಲ್ಲೆಲ್ಲಿ ಫಂಕ್ಷನ್ ಆಗುತ್ತೆ ಅದು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇರೋದ್ರಿಂದ ಎಲ್ಲ ಸರ್ಕಲಲ್ಲೂ ಸಹ ನಾವು ಪೊಲೀಸ್ ವ್ಯವಸ್ಥೆ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಸಿಬ್ಬಂದಿ ಇರ್ತಾರೆ, ಹೆಲ್ಪ್ ಸೆಂಟರ್ಸ್ನ ಇಟ್ಟಿದ್ದೀವಿ, ವಾಚ್ ಟವರ್ಸ್ ಹಾಕಿದ್ದೀವಿ, ಹಲವಾರು ಕಡೆ CCTV ಕ್ಯಾಮ್ರಾಗಳನ್ನ ಅಳವಡಿಸಿದ್ದೀವಿ. ಮೇನ್ ಮೇನ್ ಫಂಕ್ಷನ್ಸ್ ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ ಅಲ್ಲೂ ಸಹ ನಾವು ಪೊಲೀಸ್ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಮೇನ್ ಲಾಜಸ್ ಚೆಕ್ ಮಾಡ್ತಾ ಇದ್ದೀವಿ, ಬಸ್ ಸ್ಟ್ಯಾಂಡ್ ಇರ್ಬೋದು, ಬೇರೆ ರೀತಿ ಎಲ್ಲೆಲ್ಲಿ ನಮಗೆ ಅನುಮಾನಾಸ್ಪದ ವಾಗಿ ನಮ್ಗೆ ಏನಾದರೂ ಆಗ್ಬೋದು ಅನ್ಸುತ್ತೆ ಅಲ್ಲಿ ಸಹ ನಾವು ಪ್ರತಿದಿನ AS check ಅನ್ನ ಮಾಡ್ತೀವಿ. ಅದಕ್ಕೆ 23 ತಂಡ ಇದೆ, BDDS team. ಪ್ರತಿದಿನ ಸರ್ಪ್ರೈಸ್ ಚೆಕ್ ಮಾಡ್ತಾ ಇರ್ತಾರೆ ರುಟೀನ್ ಆಗಿ ಪ್ರತಿ 13 ದಿನಗಳು.
ಇದನ್ನ ಬಿಟ್ಟು ನಮಗೆ ಟ್ರಾಫಿಕ್ದು ಹೇಳಬೇಕು ಅಂತಂದ್ರೆ, ಈ ಸಲ ಸ್ವಲ್ಪ ಟ್ರಾಫಿಕ್ ದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿರೋದ್ರಿಂದ ಕೆಲವು ರೋಡ್ಗಳನ್ನ ನಾವು ಫ್ರೀ ಟ್ರಾಫಿಕ್ ಝೋನ್ ಮಾಡಿದ್ದೀವಿ. ಅರಮನೆ ಸುತ್ತಲೂ ಇರ್ಬೋದು, ದೇವರಾಜ್ ಅರಸ್ ರೋಡ್, ಒಂದು ಎರಡು ಪ್ರಮುಖವಾದ ಲೇನನ್ನು ನಾವು ರೋಡನ್ನು ನೋ ಟ್ರಾಫಿಕ್ ಝೋನ್ ಅಂತ ಮಾಡಿದ್ದೀವಿ. ಅದಕ್ಕೆ ಅನುಗುಣವಾಗಿ ಟ್ರಾಫಿಕ್ಕನ್ನು ಡೈವರ್ಟ್ ಮಾಡಿದ್ದೀವಿ. ಮತ್ತೆ clockwise, anti clockwise trafficking ಇಟ್ಕೊಂಡಿದ್ದೀವಿ. ಸೊ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದ್ರ ಸಲುವಾಗಿ ನಾವು ಸಪ್ರೇಟ್ ನೋಟಿಫಿಕೇಶನ್ ಅನ್ನ ಹೊರಡಿಸ್ತೀವಿ. ಎಲ್ಲಿ ಯಾವ ಬಸ್ಸು ಅಲೋ ಇಲ್ಲ, KSRTC bus ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸಸ್ ಇರ್ಬೋದು, ಗ್ರಾಮೀಣದಿಂದ ಬರುವಂಥ ಬಸ್ಸಸ್ ಇರ್ಬೋದು, ಅದರ ರೂಟ್ ಚೇಂಜ್ ಏನಿದೆ ಅದನ್ನು ನಾವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಿಳಿಸ್ತೀವಿ. ಸೇಮ್ ಥಿಂಗ್, ನಮಗೆ ಸ್ಟ್ರೈಕಿಂಗ್ ಫೋರ್ಸ್ 33 KSRP striking force ಬರುತ್ತೆ, ಗರುಡ ಫೋರ್ಸ್ ಇರುತ್ತೆ, ನಮ್ಮ ಕಮಾಂಡೋ ಟೀಮ್ ಇರುತ್ತೆ, ಮತ್ತೆ ಕಮಾಂಡ್ ಸೆಂಟರ್ ವೆಹಿಕಲ್ ಸಹ ಇರುತ್ತೆ. ಸೊ ಯಾವುದೇ ರೀತಿ ಸಾರ್ವಜನಿಕರಿಗೆ ಅಡಚಣೆ ಆಗ್ಲಾರ್ದೆ ಟ್ರಾಫಿಕ್ ಆಗಲಿ, ಬೇರೆ ಸಿಬ್ಬಂದಿ, ಬೇರೆ ರುಟೀನ್ ಪ್ರೇಕ್ಷಕರು ಬರೋದಕ್ಕೆ ಆಗಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ನಾವು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. Thank you. Devaraj Aras road ಮಾಡಿದ್ದೀವಿ, ಮತ್ತೆ ಪುರಂದರ ರಸ್ತೆ, BN ರಸ್ತೆ ಮತ್ತೆ ಪ್ಯಾಲೇಸ್ ಸುತ್ತಲೂ. ಅದ್ರದ್ದು ನೋಟಿಫಿಕೇಶನ್ ಸಪ್ರೇಟ್ ಆಗಿ ಕೊಡ್ತೀವಿ ನಿಮಗೆ, ಎಲ್ಲಿ ರೋಡ್ ಬ್ಲಾಕ್ ಆಗಿದೆ, ಎಲ್ಲಿ ಆಂಟಿ ಕ್ಲಾಕ್ ವೈಸ್ ಇದೆ, ಎಲ್ಲಿ ಬಸ್ಸು ಅಲೋ ಇಲ್ಲ, ಪಾರ್ಕಿಂಗ್ ಅಲೋ ಇಲ್ಲ, ಅದನ್ನೆಲ್ಲ ನಿಮಗೆ ಡೀಟೇಲ್ ಆಗಿ ಒಂದು ನೋಟಿಫಿಕೇಶನ್ ಹೊರಡಿಸ್ತೀವಿ.
ಯಾಕೆಂದ್ರೆ ಈ ಸರಿ ಏನ್ ಮಾಡ್ತಿದ್ರಿ ಅಂದ್ರೆ, ಯಾವ್ದೋ ಸಣ್ಣ ರಸ್ತೆ ಇರ್ಬೋದು, ದಿಢೀರ್ನೆ ಅಲ್ಲಿ ಒನ್ ವೇ ಮಾಡ್ಬಿಡೋದು, ಪುನಃ ಅಲ್ಲಿ ಜನ
ಅದನ್ನ ನಾನು ಅದೇ ಹೇಳಿದೆ ನಿಮಗೆ, ನೋಟಿಫಿಕೇಶನ್ ಏನಿದೆ ಅದು ಮಾಡ್ತಾ ಇದ್ದೀವಿ.
ಮನೆ ಸುತ್ತ ಹೇಳ್ತಾನೆ ನಾನು, ಬೇರೆ ಕಡೆ ಆದ್ರೂ ನೀವು ಬೆಳಗ್ಗೆ ಹೋಗಿರ್ತಾರೆ, ಪುನಃ ಸಂಜೆಗೆ ಅದನ್ನ ಬಂದ್ ಮಾಡ್ಬಿಡೋದು, ಜನಕ್ಕೆ ಬಹಳ ಅದು ಸಮಸ್ಯೆ ಆಗ್ತದೆ.
ಓಕೆ ಓಕೆ, ಜನರಿಗೆ ತೊಂದರೆ ಆಗ್ಲಾರ್ದಂಗೆ ವ್ಯವಸ್ಥೆ ಮಾಡ್ತೀವಿ.
ಮುಂಚಿತವಾಗಿ ತಿಳಿಸ್ಬಿಟ್ಟು ಮಾಡ್ಬೇಕು. ದಿಢೀರ್ನೆ ಮಾಡೋದು ಜನ ಸಿಕ್ಕಾಪಟ್ಟೆ ಆ ಟೈಮ್ಗೆ ಬೈಕಲ್ಲಿ ಹೋಗ್ಬಿಟ್ಟು.
ಮೇಡಮ್, ಈಗ ಯುವ ದಸರಾ ನಡೆಯುವಂತ ಸ್ಥಳ ಏನಿದೆ, ಈಗ ಮಹಾರಾಜ ರೋಡ್ ನಡೀತಾ ಇತ್ತು, ಬಟ್ ಇವಾಗ ಹೊರವಲಯದಲ್ಲಿ ನಡೀತಾ ಇದೆ. ಅಲ್ಲೇನೋ ಸ್ವಲ್ಪ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಆಗುವಂತ ಪರಿಸ್ಥಿತಿ ಎಲ್ಲ ಇರುತ್ತೆ, ಅಲ್ಲಿಗೆ
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಅದಕ್ಕೆ ಸಪರೇಟ್ ಬಸ್ಸಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಯುವ ದಸರಾ ಟೈಮಲ್ಲಿ. ಅದು ನಮಗೆ ಯುವ ದಸರಾ ಟೈಮಲ್ಲಿ ಏನು ಎನ್ ರೂಟ್ ಇರುತ್ತೆ, ಅದಕ್ಕೆ ನಾವು ಸಾಕಷ್ಟು ಅಲ್ಲೂ ಸಹ ಟ್ರಾಫಿಕ್ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಇನ್ ಅಂಡ್ ಅರೌಂಡ್ ಯುವ ದಸರಾ ಪ್ಲೇಸ್. ಹೌದು, ಈ ಸಲನೂ ಮಾಡ್ತಾ ಇದ್ದೀವಿ. ಈ ಸಲ ಮೇಂಟೈನ್ ಮಾಡಿಬಿಟ್ಟು ಕೊಡ್ತೀವಿ ನಿಮಗೆ ಅದನ್ನು. ಹೌದು ಹೌದು, ನಮ್ಮ ಪಾರ್ಟು ಮತ್ತೆ ಜಿಲ್ಲೆಯಲ್ಲಿ ಏನು ಬರುತ್ತೆ mysuru ಜಿಲ್ಲೆಯಲ್ಲಿ ಅದನ್ನ ಸೇರ್ಬಿಟ್ಟು ಜೊತೆಯಾಗಿ ಮಾಡ್ತಾ ಇದ್ದೀವಿ. ಅದು ಲಿಸ್ಟ್ ಕೊಡ್ತೀವಿ ನಿಮಗೆ, ಎವ್ರಿಥಿಂಗ್ ಪೇಪರಲ್ಲಿ ಹಾಕಿ ಕೊಡ್ತೀವಿ.
ಈಗ ಜಂಬೂ ಸವಾರಿ ಪ್ರೊಸೆಷನ್ ಅಲ್ಲಿ ಈಗ ಪೇಪರ್ನವರು ರಿಪೋರ್ಟಿಂಗ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡಿ. ಯಾಕೆಂತಂದ್ರೆ ಪ್ರತಿ ಬಾರಿ ನಿಮ್ಮವರು ಅಂತಂದ್ರೆ ಬಿಡಲ್ಲ, ಪ್ರೊಸೆಷನ್ ಹೋಗ್ಲಿಕ್ಕೆ ಬಿಡಲ್ಲ. ಕ್ಯಾಮ್ರಾ ಇದ್ರೆ ಮಾತ್ರ ಅಲೋ ಮಾಡ್ಬೋದು.
ಹೊರಗಡೆಯಿಂದ ಬಂದಿರ್ತಾರಲ್ಲ ಪೊಲೀಸ್ನವರು, ಅವ್ರು ಗೊತ್ತಿರೋರು ನಮ್ದೇನು ಗೇಟ್.
ನಿಮಗೆ ಪೊಲೀಸ್ ಪಾಸ್ ಕೊಡ್ತೀವಿ, ಅದನ್ನು ತಗೊಂಡು ತಾವು ಬರ್ಬೋದು. ಆಯಿತು, ಇದು ಆಮೇಲೆ ಡಿಸ್ಕಸ್ ಮಾಡಿ. ಆಯ್ತು, ಹೇಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.